ಹಲೋ ನಮಸ್ಕಾರ. ಯಶ್ ಅವರು ಜಾಯಿನ್ ಆಗಲಿದ್ದಾರೆ ರಾಮಾಯಣ ಸಿನಿಮಾದ ಚಿತ್ರೀಕರಣಕ್ಕೆ. ಹಾಗೆ ಕೊನೆಗೂ ಕೂಡ ಇದೀಗ ರಿಲೀಸ್ ಆಗ್ತಾ ಇದೆ ಯುವರಾಜ್ ಕುಮಾರ್ ಅವರ ಎಕ್ಕ ಸಿನಿಮಾದ ಒಫಿಷಿಯಲ್ ಟೀಸರ್. ಮುಂತಾದ ಇಂದಿನ ಹಲವಾರು ಸಿನಿಮಾ ಸುದ್ದಿಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳುವ. ಹಾಗಾದರೆ ಬನ್ನಿ ಇವತ್ತಿನ ಈ ವಿಡಿಯೋವನ್ನು ಶುರು ಮಾಡುವ. ಹೊಸದಾಗಿ ಎರಡು ಕನ್ನಡ ಸಿನಿಮಾಗಳು ಥಿಯೇಟರ್ಗಳಲ್ಲಿ ರಿಲೀಸ್ ಆಗಿ ಒಳ್ಳೆಯ ರೆಸ್ಪಾನ್ಸ್ ಅನ್ನೇ ಪಡಿತಾ ಇದೆ. ಒಂದು VeeraChandrahaasa ಎನ್ನುವ ಯಕ್ಷಗಾನ ಸಿನಿಮಾ. ಸಂಗೀತ ನಿರ್ದೇಶಕ ರವಿ ಬಸ್ರೂರ್ ಅವರು ತಯಾರು ಮಾಡಿರುವ ಈ ಸಿನಿಮಾದಲ್ಲಿ ಶಿವಣ್ಣ ಪ್ರಮುಖ ಪಾತ್ರದಲ್ಲೂ ಕೂಡ ಕಾಣಿಸಿಕೊಂಡಿದ್ದಾರೆ. ಒಳ್ಳೆಯ ರೆಸ್ಪಾನ್ಸೇ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗಿದ್ದು, ಇದೀಗ ಈ ಸಿನಿಮಾದ ತೆಲುಗು ವರ್ಷನ್ ಮಾರಾಟಗೊಂಡಿದೆ. ಕೆಲವೇ ಕೆಲವು ದಿನಗಳಲ್ಲಿ ಸಿನಿಮಾದ ತೆಲುಗು ವರ್ಷನ್ ಅನ್ನು ರಿಲೀಸ್ ಮಾಡುವುದಾಗಿ ಚಿತ್ರತಂಡವು ಇದೀಗ ಕನ್ಫರ್ಮ್ ಮಾಡಿದ್ದಾರೆ. ಇನ್ನು ಅಜಯ್ ರಾವ್ ಅವರ ಹೊಸದಾಗಿ ರಿಲೀಸ್ ಆಗಿರುವ Yudhakaanda Chapter 2 ಎನ್ನುವ ಸಿನಿಮಾಕ್ಕೆ ಪಾಸಿಟಿವ್ ರೆಸ್ಪಾನ್ಸ್ ಅನ್ನು ಥಿಯೇಟರ್ಗಳಲ್ಲಿ ಪಡೆದುಕೊಳ್ಳಲು ಸಾಧ್ಯವಾಗ್ತಾ ಇದೆ. ಸಿನಿಮಾವು ನಿನ್ನೆ ಕಲೆಕ್ಷನ್ ಅನ್ನು ಸೇರಿಸಿ 1 ಕೋಟಿ ಗಡಿಯನ್ನು ದಾಟಿರುವ ಸಾಧ್ಯತೆಗಳು ಕೂಡ ಇದೆ. ಈ ಸಿನಿಮಾವು ಕೃಷ್ಣ ಅಜಯ್ ರಾವ್ ಅವರಿಗೆ ಒಂದು ದೊಡ್ಡ ಕಂಬ್ಯಾಕ್ ಅನ್ನೇ ನೀಡಿದೆ ಅಂದರೆ ತಪ್ಪಾಗದು. ಈ ಸಿನಿಮಾವು ಮುಂದಕ್ಕೂ ಕೂಡ ಒಳ್ಳೆಯ ಕಲೆಕ್ಷನ್ ಮಾಡುವ ಎಲ್ಲ ಸಾಧ್ಯತೆಗಳಿವೆ. ಅದು ಅಲ್ಲದೆ ಇತ್ತೀಚೆಗೆ ಥಿಯೇಟರ್ಗೆ ರಿಲೀಸ್ ಆಗಿರುವ ಧನ್ವೀರ್ ಅಭಿನಯದ ಸಿನಿಮಾವಾಗಿದೆ ವಾಮನ ಎನ್ನುವ ಸಿನಿಮಾ. ವಾಮನ ಎನ್ನುವ ಸಿನಿಮಾವು ರಿಲೀಸ್ ಆದ 10 ದಿವಸಗಳಲ್ಲಿ 3 ಕೋಟಿ 35 ಲಕ್ಷ ಕಲೆಕ್ಷನ್ ಅನ್ನು ಮಾಡಿತ್ತು. ಅದರಿಂದಲೇ ಸಿನಿಮಾವು ಫೈನಲ್ ಬಾಕ್ಸ್ ಆಫೀಸ್ ಕಲೆಕ್ಷನ್ ಆಗಿ 3.5 ಕೋಟಿಯ ಒಳಗೆ ವಿಶ್ವದಾದ್ಯಂತ ಬಾಕ್ಸ್ ಆಫೀಸ್ನಿಂದ ಕಲೆಕ್ಷನ್ ಮಾಡುವ ಎಲ್ಲ ಸಾಧ್ಯತೆಗಳಿವೆ. ಶಿವಣ್ಣ, ಉಪೇಂದ್ರ, ರಾಜ್ ಬಿ ಶೆಟ್ಟಿ ಕಾಂಬೋದಲ್ಲಿ ತಯಾರಾಗ್ತಾ ಇರುವ ಬಿಗ್ ಬಜೆಟ್ ಕನ್ನಡ ಚಿತ್ರವಾಗಿದೆ 45 ಎನ್ನುವ ಸಿನಿಮಾ. ಆಗಸ್ಟ್ 15ಕ್ಕೆ ಕನ್ನಡ, ತಮಿಳ್, ತೆಲುಗು, ಹಿಂದಿ, ಮಲಯಾಳಂ ಭಾಷೆಗಳಲ್ಲಿ ರಿಲೀಸ್ ಆಗ್ತಾ ಇದ್ದು, ಇದೀಗ ಸಿನಿಮಾದ ಟೀಸರ್ನ ಪ್ರಮೋಷನ್ ಅನ್ನು ಸಿನಿಮಾ ತಂಡವು ಮಾಡ್ತಿದ್ದಾರೆ. ಆದ್ದರಿಂದಲೇ ಸಿನಿಮಾವನ್ನು ಒಂದು ದೊಡ್ಡ ಪ್ಯಾನ್ ಇಂಡಿಯಾ ಲೆವೆಲ್ನಲ್ಲೇ ರಿಲೀಸ್ ಮಾಡಲು ಪ್ಲಾನ್ ಅನ್ನು ಮಾಡಿಕೊಂಡಿದ್ದು, ಸಿನಿಮಾದ ಟೀಸರ್ ಅನ್ನು ಕೆಲವೇ ಕೆಲವು ದಿನಗಳಲ್ಲಿ ರಿಲೀಸ್ ಮಾಡುವುದಾಗಿ ಸಿನಿಮಾ ತಂಡವು ಇದೀಗ ಕನ್ಫರ್ಮ್ ಮಾಡಿದ್ದಾರೆ. ಸಂಗೀತ ನಿರ್ದೇಶಕ ಅರ್ಜುನ್ ಜನ್ಯ ಅವರು ಮೊದಲ ಬಾರಿಗೆ ಸಿನಿಮಾವನ್ನು ನಿರ್ದೇಶನ ಮಾಡಿದ್ದಾರೆ. ಈ ಸಿನಿಮಾದಲ್ಲಿ ಹೆಚ್ಚಿನದಾಗಿ VFX ಕೆಲಸಗಳಿರಲಿಯೇ ಎನ್ನುವ ಮಾಹಿತಿಗಳು ಕೂಡ ಈಗಾಗಲೇ ಲಭ್ಯಗೊಂಡಿದೆ. ಇನ್ನು ಹೊಸದಾಗಿ ಕನ್ನಡದಿಂದ ನಾಳೆ ಥಿಯೇಟರ್ಗೆ ರಿಲೀಸ್ ಆಗ್ತಾ ಇರುವ ಚಿತ್ರವಾಗಿದೆ ವಂಶಿ ಅಭಿನಯದ ಫೈರ್ಫ್ಲೈ ಎನ್ನುವ ಸಿನಿಮಾ. ಸಿನಿಮಾದ ಹೊಸದೊಂದು ಹಾಡು ಕೂಡ ಇದೀಗ ರಿಲೀಸ್ ಆಗಿದೆ. ಸಿನಿಮಾದಲ್ಲಿ ಗೆಸ್ಟ್ ರೋಲ್ನಲ್ಲಿ ಶಿವಣ್ಣ ಕೂಡ ಕಾಣಿಸಿಕೊಂಡಿದ್ದಾರೆ. KGF Salaar cinema ಆದ ಬಳಿಕ ನಿರ್ದೇಶಕ ಪ್ರಶಾಂತ್ ನೀಲ್ ನಿರ್ದೇಶನದಲ್ಲಿ ಹೊಸದಾಗಿ ತಯಾರಾಗ್ತಾ ಇರುವ ಚಿತ್ರವಾಗಿದೆ ಜೂನಿಯರ್ NTR ಅಭಿನಯದ NTR 31 ಎನ್ನುವ ಸಿನಿಮಾ. ಈ ಸಿನಿಮಾದ ಚಿತ್ರೀಕರಣ ಇದೀಗ ನಡೀತಾ ಇದ್ದು, ಡ್ರ್ಯಾಗನ್ ಎನ್ನುವ ಸಿನಿಮಾದ ಟೈಟಲ್ ಈಗಾಗಲೇ ಬಹುತೇಕ ಕನ್ಫರ್ಮ್ ಆಗಿದೆ. ಸಿನಿಮಾದ ಸೆಟ್ಗೆ ಇದೀಗ ಜೂನಿಯರ್ NTR ಅವರು ಜಾಯಿನ್ ಆಗಿದ್ದಾರೆ. ದೊಡ್ಡ ಮಟ್ಟಿನಲ್ಲಿ ಸಿನಿಮಾವನ್ನು ತಯಾರು ಮಾಡಲಾಗ್ತಾ ಇದ್ದು, ಮೈತ್ರಿ ಮೂವಿ ಮೇಕರ್ಸ್ ಅವರು ಸಿನಿಮಾವನ್ನು ನಿರ್ಮಾಣ ಮಾಡ್ತಿದ್ದಾರೆ. ಅದು ಅಲ್ಲದೆ ಇದೀಗ ಯಶ್ ಅವರ ಮುಂದಕ್ಕೆ ತಯಾರಾಗ್ತಾ ಇರುವ ಟಾಕ್ಸಿಕ್ ಎನ್ನುವ ಸಿನಿಮಾದ ಚಿತ್ರೀಕರಣ ಕೂಡ ಇದೀಗ ಭರದಿಂದಲೇ ಸಾಗ್ತಾ ಇದೆ. ಈ ಸಿನಿಮಾ ಆದ ಬಳಿಕ ಅವರ ಮುಂದಕ್ಕೆ ಬರ್ತಾ ಇರುವ ಚಿತ್ರವಾಗಿದೆ ರಾಮಾಯಣ ಚಾಪ್ಟರ್ 1 ಎನ್ನುವ ಸಿನಿಮಾ. ಅಂದರೆ ಈ ಸಿನಿಮಾವನ್ನು ಯಶ್ ಅವರು ಕೂಡ ಸೇರಿಕೊಂಡು ನಿರ್ಮಾಣ ಮಾಡ್ತಾ ಇದ್ದು, ಇದೀಗ ಸಿನಿಮಾದ ಚಿತ್ರೀಕರಣ ಈಗಾಗಲೇ ಆರಂಭಗೊಂಡಿತ್ತು. ಯಶ್ ಅವರು ಸಿನಿಮಾದ ಚಿತ್ರೀಕರಣಕ್ಕೆ ಇದೀಗ ಈ ವಾರದಿಂದ ಜಾಯಿನ್ ಆಗಲಿದ್ದಾರೆ. ದೊಡ್ಡ ಮಟ್ಟಿನಲ್ಲಿ ಮೇಕಿಂಗ್ ಆಗ್ತಾ ಇರುವ ಸಿನಿಮಾ ಕೂಡ ಹೌದು. 2026ರಲ್ಲಿ ಸಿನಿಮಾವು ಥಿಯೇಟರ್ಗೆ ರಿಲೀಸ್ ಆಗಬಹುದು. ನಿತೇಶ್ ತಿವಾರಿ ನಿರ್ದೇಶನದಲ್ಲಿ ರಣಬೀರ್ ಕಪೂರ್, ಸಾಯಿ ಪಲ್ಲವಿ ಪ್ರಮುಖ ಪಾತ್ರದಲ್ಲಿ ತಯಾರಾಗ್ತಾ ಇರುವ ಸಿನಿಮಾ ಕೂಡ ಇದಾಗಿದೆ. ಇನ್ನು ಯುವ ರಾಜ್ಕುಮಾರ್ ಅಭಿನಯದಲ್ಲಿ ಇತ್ತೀಚೆಗೆ ರಿಲೀಸ್ ಆಗಿದ್ದ ಅವರ ಕೆರಿಯರ್ನ ಮೊದಲ ಸಿನಿಮಾ ಯುವ ಎನ್ನುವ ಸಿನಿಮಾವು ಅಷ್ಟು ದೊಡ್ಡ ಮಟ್ಟಿನ ಸದ್ದನ್ನು ಮಾಡಲು ಸಾಧ್ಯವಾಗಿಲ್ಲ. ಆದರೆ ಒಳ್ಳೆ ಡೆಬ್ಯೂಟನ್ನೇ ಕೊಟ್ಟಿದೆ ಅನ್ನಬಹುದು. ಈ ಸಿನಿಮಾ ಆದ ಬಳಿಕ ಯುವ ರಾಜ್ಕುಮಾರ್ ಅವರ ಮುಂದಿನ ಸಿನಿಮಾ ಎಕ್ಕ ಎನ್ನುವ ಚಿತ್ರವು ಇದೀಗ ತಯಾರಾಗ್ತಾ ಇದೆ. ರೋಹಿತ್ ಪದಕಿ ನಿರ್ದೇಶನದಲ್ಲಿ ಈ ಸಿನಿಮಾವು ಮೇಕಿಂಗ್ ಆಗ್ತಾ ಇದ್ದು, PRK productions, KRG studios ಹಾಗೆಯೇ ಜೈನ ಫಿಲ್ಮ್ಸ್ ನಿರ್ಮಾಣದಲ್ಲಿ ಈ ಸಿನಿಮಾವು ತಯಾರಾಗ್ತಾ ಇದೆ. ಇದೀಗ ಎಕ್ಕ ಎನ್ನುವ ಸಿನಿಮಾದ ಟೀಸರ್ ಅನ್ನು ಇವತ್ತು ರಿಲೀಸ್ ಮಾಡುವುದಾಗಿ ಚಿತ್ರತಂಡವು ಕನ್ಫರ್ಮ್ ಮಾಡಿದ್ದಾರೆ. ಈ ಸಿನಿಮಾದ ಮೇಲೆ ಎಕ್ಸ್ಪೆಕ್ಟೇಷನ್ ಸಿನಿಮಾದ ಟೀಸರ್ ರಿಲೀಸ್ ಆದ ಮೇಲೆ ಹೆಚ್ಚಾಗುತ್ತಾ ಕಡಿಮೆ ಆಗುತ್ತಾ ಎನ್ನುವುದನ್ನು ಕೂಡ ಕಾದು ನೋಡಬೇಕಾಗಿದೆ. ಮಲಯಾಳಂದ ಇತ್ತೀಚೆಗೆ ಥಿಯೇಟರ್ಗೆ ರಿಲೀಸ್ ಆಗಿರುವ ಚಿತ್ರವಾಗಿದೆ Alappuzha Gymkhana ಎನ್ನುವ ಪ್ರೇಮಲು ಖ್ಯಾತಿಯ ನಸ್ಲಿನ್ ಅಭಿನಯದ ಸಿನಿಮಾ. ಸಿನಿಮಾಕ್ಕೆ ಥಿಯೇಟರ್ಗೆ ರಿಲೀಸ್ ಆದ ಮೊದಲ ದಿವಸದಿಂದಲೇ ಒಳ್ಳೆಯ ಪಾಸಿಟಿವ್ ರೆಸ್ಪಾನ್ಸ್ ಕೇಳಿ ಬಂದಿದ್ದು, ಇದೀಗ ಸಿನಿಮಾವು ಕರ್ನಾಟಕದಲ್ಲೂ ಕೂಡ ಒಳ್ಳೆಯ ಕಲೆಕ್ಷನ್ ಅನ್ನೇ ಮಾಡ್ತಾ ಇದೆ. ಚಿತ್ರವು ವಿಶ್ವದಾದ್ಯಂತ ಬಾಕ್ಸ್ ಆಫೀಸ್ನಿಂದ ಇದೀಗ 50 ಕೋಟಿ ಗಡಿಯನ್ನು ಕೂಡ ದಾಟಿದೆ. ಅಕ್ಷಯ್ ಕುಮಾರ್ ಅಭಿನಯದಲ್ಲಿ ಅವರ ಕೆರಿಯರ್ನಲ್ಲಿ ಹಲವಾರು ದಿವಸ ಆದ ಬಳಿಕ ಒಂದು ಬ್ರೇಕನ್ನೇ ಕೊಟ್ಟಿರುವ ಚಿತ್ರವಾಗಿದೆ ಕೇಸರಿ ಚಾಪ್ಟರ್ 2 ಎನ್ನುವ ಜಲಿಯನ್ ವಾಲಾಬಾಗ್ ಆಧಾರಿತವಾಗಿ ತಯಾರಾಗಿರುವ ಸಿನಿಮಾ. ಇದೀಗ ಈ ಚಿತ್ರವು ರಿಲೀಸ್ ಆದ ಮೊದಲ ವೀಕೆಂಡ್ನಲ್ಲೇ 30 ಕೋಟಿ ಗಡಿಯನ್ನು ಕೇವಲ ಭಾರತೀಯ ಬಾಕ್ಸ್ ಆಫೀಸ್ನಲ್ಲಿ ಮಾತ್ರವೇ ಮಾಡಿತ್ತು. ಸಿನಿಮಾ ಒಳ್ಳೆಯ ಕಲೆಕ್ಷನ್ ಅನ್ನೇ ವಿಶ್ವದಾದ್ಯಂತ ಮಾಡಿದ್ದು, ಸಿನಿಮಾ ಒಂದೊಳ್ಳೆಯ ಕಲೆಕ್ಷನ್ ಅನ್ನು ಫೈನಲ್ ಬಾಕ್ಸ್ ಆಫೀಸ್ ಕಲೆಕ್ಷನ್ ಆಗುವ ವೇಳೆಗೆ ಮಾಡುವ ಸಾಧ್ಯತೆಗಳು ಹೆಚ್ಚಿದೆ. ಇನ್ನು ಮಲಯಾಳಂನಲ್ಲಿ ಒಂದು ದೊಡ್ಡ ಸದ್ದನ್ನೇ ಮಾಡಿರುವ, ಭಾರತದಾದ್ಯಂತ ಪ್ರೇಕ್ಷಕರು ಕಾಯ್ತಾ ಇರುವ ಒಂದು ಮೂರನೇ ಭಾಗವಾಗಿದೆ ದೃಶ್ಯಂ ಪಾರ್ಟ್ 3. ದೃಶ್ಯಂ ಮೊದಲ ಭಾಗ ಮಲಯಾಳಂನಲ್ಲಿ ರಿಲೀಸ್ ಆದ ಬಳಿಕ ಉಳಿದ 7 ಭಾಷೆಗೆ, ಕನ್ನಡ ಸೇರಿದಂತೆ 7 ಭಾಷೆಗಳಿಗೆ ರೀಮೇಕ್ ಆಗಿತ್ತು. ಆ ಬಳಿಕ ದೃಶ್ಯಂ 2 ಬರುವಾಗ ಕೇವಲ ಹಿಂದಿಯಲ್ಲಿ ಮಾತ್ರವೇ ರೀಮೇಕ್ ಆಗಿತ್ತು. ಮಲಯಾಳಂ ವರ್ಷನ್ OTTಯಲ್ಲಿ ರಿಲೀಸ್ ಆದರೆ ದೃಶ್ಯಂ 2 ಹಿಂದಿ ವರ್ಷನ್ ಥಿಯೇಟರ್ಗಳಲ್ಲಿ ರಿಲೀಸ್ ಆಗಿ ಬರೋಬ್ಬರಿ 250 ಕೋಟಿ ಗಡಿಯನ್ನು ದಾಟಿದೆ. ದೃಶ್ಯಂ 2 ಹಿಂದಿಯಲ್ಲಿ ಅಜಯ್ ದೇವಗನ್ ಅವರು ನಾಯಕ ನಟನಾಗಿ ನಟಿಸಿದ್ದು, ಇದೀಗ ಮೂರನೇ ಭಾಗ ಬರಲಿದೆ. ಮೂರನೇ ಭಾಗದ ಚಿತ್ರೀಕರಣ ಈ ವರ್ಷದಿಂದಲೇ ಆರಂಭಗೊಳ್ಳಲಿದ್ದು, ಈಗಾಗಲೇ ಕತೆ ರೆಡಿಯಾಗಿದೆ ಅಂತ ಹೇಳಿದ್ದಾರೆ ನಿರ್ದೇಶಕ ಜಿತ್ತು ಜೋಸೆಫ್. ಆದರೆ ಮೊದಲಿಗೆ ಮೂರನೇ ಭಾಗ ಮಾಡುವ ವೇಳೆಗೆ ಹಿಂದಿ ಹಾಗೆ ಮಲಯಾಳಂನನ್ನು ಒಟ್ಟಿಗೆ ನಿರ್ದೇಶನ ಮಾಡಲು ಪ್ಲಾನ್ ಅನ್ನು ಮಾಡಿಕೊಂಡಿದ್ರು. ಆದರೆ ಸದ್ಯಕ್ಕೆ ಕೇಳಿ ಬರ್ತಾ ಇರುವ ಮಾಹಿತಿಯ ಪ್ರಕಾರ ಮೋಹನ್ ಲಾಲ್ ಅಭಿನಯದ ದೃಶ್ಯಂ 3 ಪ್ಯಾನ್ ಇಂಡಿಯಾ ಲೆವೆಲ್ನಲ್ಲೇ ತಯಾರಾಗುವ ಚಾನ್ಸಸ್ಗಳಿವೆ. ಆದ್ದರಿಂದಲೇ ದೃಶ್ಯಂ 3 ಅಜಯ್ ದೇವಗನ್ ನಾಯಕನಾಗಿಟ್ಟುಕೊಂಡು ತಯಾರಾಗ್ತಾ ಇರುವ ಸಿನಿಮಾವು ಬರುವುದು ಡೌಟ್ ಎನ್ನುವ ಮಾಹಿತಿಗಳು ಕೂಡ ಕೇಳಿಬಂದಿದೆ. ಈ ಕುರಿತು ಯಾವುದೇ ಕನ್ಫರ್ಮೇಷನ್ ಸಿನಿಮಾ ತಂಡದ ಕಡೆಯಿಂದ ಬಂದಿಲ್ಲ. ಆದರೆ ಈ ವರ್ಷ ಮಾತ್ರ ಸಿನಿಮಾದ ಚಿತ್ರೀಕರಣ ಆರಂಭಗೊಳ್ತಾ ಇದೆ. ಇನ್ನು ಹೊಸದಾಗಿ ತಯಾರಾಗಿರುವ ಮ್ಯಾಡ್ ಎನ್ನುವ ಸಿನಿಮಾದ ಸೀಕ್ವೆಲ್ ಮ್ಯಾಡ್ ಸ್ಕ್ವೇರ್ ಎನ್ನುವ ಸಿನಿಮಾವು ಈ ಬರುವ ಏಪ್ರಿಲ್ 25ಕ್ಕೆ ನೆಟ್ಫ್ಲಿಕ್ಸ್ನಲ್ಲಿ OTT release ಆಗಲಿದೆ. ಸಿನಿಮಾದ ಕನ್ನಡ ವರ್ಷನ್ ಕೂಡ ಏಪ್ರಿಲ್ 25ಕ್ಕೆ ನೆಟ್ಫ್ಲಿಕ್ಸ್ನಲ್ಲಿ ಲಭ್ಯವಾಗಲಿದೆ ಕೂಡ. ಇನ್ನು ಹೊಸದಾಗಿ ಬಾಲಿವುಡ್ನಿಂದ ತಯಾರಾಗ್ತಾ ಇರುವ ಸೀಕ್ವೆಲ್ ಚಿತ್ರವಾಗಿದೆ ಡೋನ್ ಸಿನಿಮಾದ ಮೂರನೇ ಭಾಗ. ಈ ಸಿನಿಮಾದಲ್ಲಿ ಈ ಬಾರಿ ರಣವೀರ್ ಸಿಂಗ್ ನಾಯಕ ನಟನಾಗಿ ಕಾಣಿಸಿಕೊಳ್ತಿದ್ದಾರೆ. ಸಿನಿಮಾದ ನಿರ್ದೇಶನ ಫರ್ಹಾನ್ ಅಖ್ತರ್ ಅವರೇ ಮಾಡ್ತಾ ಇದ್ದು, ಸಿನಿಮಾದ ಚಿತ್ರೀಕರಣವನ್ನು ಈ ವರ್ಷದ ಅಕ್ಟೋಬರ್ ಅಥವಾ ನವೆಂಬರ್ ತಿಂಗಳಿನಿಂದ ಸಿನಿಮಾ ತಂಡವು ಆರಂಭ ಮಾಡ್ತಿದ್ದಾರೆ. ಇದೀಗ ಈ ಸಿನಿಮಾದಲ್ಲಿ ನಾಯಕಿ ನಟಿಯಾಗಿ ಕೃತಿ ಸೆನನ್ ಕಾಣಿಸಿಕೊಳ್ಳಲಿದ್ದಾರೆ ಎನ್ನುವ ಮಾಹಿತಿ ಇದೀಗ ಲಭ್ಯಗೊಂಡಿದೆ. ಇನ್ನು ಹೊಸದಾಗಿ ತೆಲುಗಿನಿಂದ ತಯಾರಾಗಿ ಮೇ 1ಕ್ಕೆ ಥಿಯೇಟರ್ಗೆ ರಿಲೀಸ್ ಆಗಲಿರುವ ನಾನಿ ಅಭಿನಯದ ಸಿನಿಮಾವಾಗಿದೆ ಹಿಟ್ ಸಿನಿಮಾದ ಮೂರನೇ ಭಾಗ.
ಪಕ್ಕಾ ವೈಲೆಂಟಿಕಲ್ ಚಿತ್ರ ಇದಾಗಿದ್ದು, ಈಗಾಗಲೇ ಈ ಸೀರೀಸ್ನಿಂದ ಬಂದಿರುವ ಹಿಟ್ ಪಾರ್ಟ್ 1 ಹಾಗೆ ಪಾರ್ಟ್ 2 ದೊಡ್ಡ ಸದ್ದನ್ನೇ ಮಾಡಿತ್ತು. ಇದೀಗ ಮೂರನೇ ಭಾಗ ಅದಕ್ಕಿಂತಲೂ ದೊಡ್ಡ ಸದ್ದನ್ನು ಮಾಡುವ ಎಲ್ಲ ಸಾಧ್ಯತೆಗಳಿವೆ. ಸಿನಿಮಾವು ಥಿಯೇಟರ್ಗೆ ರಿಲೀಸ್ ಆಗಲು ಇನ್ನು ಕೆಲವೇ ಕೆಲವು ದಿನ ಬಾಕಿ ಇದೆ. ಈಗಾಗಲೇ ಟ್ರೈಲರ್ ರಿಲೀಸ್ ಆಗಿ ಪಾಸಿಟಿವ್ ರೆಸ್ಪಾನ್ಸನ್ನೇ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗಿತ್ತು. ಇನ್ನು ಕನ್ನಡದಿಂದ ಅಮರಪ್ರೇಮಿ ಅರುಣ್ ಎನ್ನುವ ಸಿನಿಮಾವು ನಾಳಿದ್ದು ಥಿಯೇಟರ್ಗೆ ರಿಲೀಸ್ ಆಗ್ತಾ ಇದ್ದು, ಈಗಾಗಲೇ ಸಿನಿಮಾದ ಟ್ರೈಲರ್ ರಿಲೀಸ್ ಆಗಿ ಪಾಸಿಟಿವ್ ರೆಸ್ಪಾನ್ಸನ್ನೇ ಪಡೆದುಕೊಂಡಿದೆ. ಇದೀಗ ಸಿನಿಮಾದ ಅಡ್ವಾನ್ಸ್ ಬುಕ್ಕಿಂಗ್ ಅನ್ನು ಕೂಡ ಚಿತ್ರತಂಡವು ಆರಂಭ ಮಾಡಿದ್ದಾರೆ. ಬಾಲಿವುಡ್ ನಟ ಸನ್ನಿ ಡಿಯೋಲ್ ಅಭಿನಯದ ಜಾಟ್ ಎನ್ನುವ ಸಿನಿಮಾವು ಇದೀಗ ಥಿಯೇಟರ್ಗೆ ರಿಲೀಸ್ ಆಗಿ ಒಳ್ಳೆಯ ಸದ್ದನ್ನು ಮಾಡ್ತಾ ಇದೆ. ಆದರೆ ಬಜೆಟ್ಗೆ ತಕ್ಕ ಕಲೆಕ್ಷನ್ ಅನ್ನು ಮಾಡಲು ಸಿನಿಮಾಕ್ಕೆ ಸಾಧ್ಯವಾಗ್ತಾ ಇಲ್ಲ. ಸಿನಿಮಾವು ಈಗಾಗಲೇ ರಿಲೀಸ್ ಆದ 10 ದಿವಸಗಳಲ್ಲಿ 70 ಕೋಟಿ ಕಲೆಕ್ಷನ್ ಅನ್ನು ಭಾರತೀಯ ಬಾಕ್ಸ್ ಆಫೀಸ್ನಿಂದ ಮಾಡಿದೆ. ಸಿನಿಮಾದ ಎರಡನೇ ಭಾಗವನ್ನು ಈಗಾಗಲೇ ಘೋಷಣೆ ಕೂಡ ಮಾಡಲಾಗಿದೆ. ಇನ್ನು ತಲಪತಿ ವಿಜಯ್ ಅವರ ಗಿಲ್ಲಿ ಎನ್ನುವ ಸಿನಿಮಾವು ರೀ ರಿಲೀಸ್ ಆಗಿ ದೊಡ್ಡ ಸಕ್ಸಸ್ ಅನ್ನು ಪಡೆದ ಬಳಿಕ ಮತ್ತೊಂದು ಸಿನಿಮಾವು ರೀ ರಿಲೀಸ್ ಆಗಿದೆ. ಸಚಿನ್ ಎನ್ನುವ ಸಿನಿಮಾವು ಇದೀಗ ರೀ ರಿಲೀಸ್ ಆಗಿ ದೊಡ್ಡ ಸದ್ದನ್ನೇ ಮಾಡ್ತಾ ಇದ್ದು, ಮೊದಲ ದಿವಸ 2 ಕೋಟಿ 30 ಲಕ್ಷ ಕಲೆಕ್ಷನ್ ಅನ್ನು ಮಾಡಿತ್ತು. ಕರ್ನಾಟಕದಲ್ಲೂ ಕೂಡ ಸ್ಕ್ರೀನ್ ಕೌಂಟ್ ಹೆಚ್ಚಾಗಿ ಸಿನಿಮಾ ಒಳ್ಳೆಯ ಕಲೆಕ್ಷನ್ ಅನ್ನೇ ರೀ ರಿಲೀಸ್ನಿಂದ ಮಾತ್ರವೇ ಮಾಡಿಕೊಂಡಿದೆ. ಈ ಸಿನಿಮಾ ಗಿಲ್ಲಿ ಎನ್ನುವ ಚಿತ್ರ ಆದ ಬಳಿಕ ಮತ್ತೊಂದು ದೊಡ್ಡ ರೆಕಾರ್ಡನ್ನೇ ಮಾಡುವ ಎಲ್ಲ ಸಾಧ್ಯತೆಗಳಿವೆ. ಇನ್ನು ಈಗಾಗಲೇ ದೊಡ್ಡ ಸದ್ದನ್ನೇ ಮಾಡಿರುವ ಒಂದು ಮಲಯಾಳಂ ಚಿತ್ರವಾಗಿದೆ ಮಿನ್ನಲ್ ಮುರಳಿ ಎನ್ನುವ ಸಿನಿಮಾ. ಈ ಸಿನಿಮಾ ಇರುವ ಯೂನಿವರ್ಸ್ ಆಗಿದೆ ವೀಕೆಂಡ್ ಸಿನಿಮ್ಯಾಟಿಕ್ ಯೂನಿವರ್ಸ್. ಈ ಯೂನಿವರ್ಸ್ನಿಂದ ಮುಂದಕ್ಕೆ ಬರ್ತಾ ಇರುವ ಡಿಟೆಕ್ಟಿವ್ ಉಜ್ವಲನ್ ಎನ್ನುವ ಸಿನಿಮಾವು ಈ ಬರುವ ಮೇ 16ಕ್ಕೆ ರಿಲೀಸ್ ಆಗಲಿದೆ. ಈಗಾಗಲೇ ರಿಲೀಸ್ ಆಗಿರುವ ಟೀಸರ್ ಸಿನಿಮಾದ ಮೇಲೆ ನಿರೀಕ್ಷೆಯನ್ನು ಕೂಡ ಕೊಟ್ಟಿದೆ. ಇವಿಷ್ಟು ಇಂದಿನ ಸಿನಿಮಾ ಸುದ್ದಿಗಳು. ಇಂತಹ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮ ವಾಟ್ಸಪ್ ಚಾನೆಲ್ಗೆ ಸೇರಲು ಕೆಳಗಿನ ಡಿಸ್ಕ್ರಿಪ್ಷನ್ನಲ್ಲಿರುವ ಲಿಂಕನ್ನು ಪ್ರೆಸ್ ಮಾಡುವ ಮೂಲಕ ಜಾಯಿನ್ ಆಗಿ. ಹಾಗೆ ನಮ್ಮ ಚಾನೆಲ್ ಅನ್ನು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡುವ ಮೂಲಕ ಸಪೋರ್ಟನ್ನು ಕೂಡ ಮಾಡ್ತಾ ಇರಿ.